ಈ ಸ್ವಾಮಿತ್ವ ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆ ಕಲುಷಿತ ಆಗ್ತಾ ಇದೆ. ಇವತ್ತು ಕಾವಿ ಬಟ್ಟೆಗಳನ್ನು ನಮ್ಮನ್ನೆಲ್ಲ ನೀವು ಒಂಥರ ಭಯೋತ್ಪಾದಕರ ತರ ನೋಡ್ತೀರಾ ನೀವು. ಸಂಸ್ಕೃತ ಅಂತ ಹೇಳಿದ್ರೆ ಎಲ್ಲರ ನಮ್ಮನ್ನ ಒಂಥರ ಉಗ್ರಗಾಮಿಗಳನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ತಾರೆ ಜೈಲ್ಗೆ ಹಾಕಿದ್ಮೇಲೆ.
ಸ್ನೇಹಿತರೆ ನಮಸ್ಕಾರ. ಕೆಲವು ಸಂಸ್ಕೃತ ಶಿಕ್ಷಕರನ್ನ ರಾಜ್ಯ ಸರ್ಕಾರ ಹಾಗೂ ಕೆಲ ಎಡಪಂಥೀಯರು ಅವರನ್ನ ಉಗ್ರಗಾಮಿಗಳ ರೀತಿ ನೋಡ್ತಾರೆ. ಆದರೆ ನಾನು ಸಂಸ್ಕೃತ ಶಿಕ್ಷಕರ ಪರವಾಗಿ ಪ್ರಾಣ ನೀಡ್ತೀನಿ ಎಂದು ಯಲರಾಂಪುರದ ಪೀಠದ ಹನುಮಂತ ಸ್ವಾಮೀಜಿ ತಿಳಿಸಿದ್ದಾರೆ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಯಡಿಯೂರು ಶ್ರೀ ಕ್ಷೇತ್ರದಲ್ಲಿ ಏರ್ಪಡಿಸಿದ್ದ ಸಂಸ್ಕೃತೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರು. ಈ ಬಗ್ಗೆ ಅವ್ರೇನು ಹೇಳಿದ್ದಾರೆ ಎಂಬುದನ್ನು ಕೇಳೋಣ ಬನ್ನಿ.
ನನಗೊಂದು ಅನ್ನಿಸ್ತು, ಜೀವನದಲ್ಲಿ ನಾವೇನಾದ್ರು ಒಂದಿಷ್ಟು ಒಳ್ಳೇದನ್ನ ಮಾಡಬೇಕು ಅಂತ ಹೇಳಿದ್ರೆ, ನನ್ನ ಜೀವನದಲ್ಲಿ ಬೇಕಾದಷ್ಟು ಅವಕಾಶಗಳಿತ್ತು, ಬದುಕಿತ್ತು, ಬದುಕು ಕಟ್ಕೊಳ್ಳಿಕ್ಕೆ ಅನ್ಸುತ್ತೆ ಎಷ್ಟೋ ಜನಗಳಿಗೆ. ಇವತ್ತು ಎಲ್ಲ ರಂಗವೂ ಕಡು ಕಲುಷಿತವಾದಂಗೆ ಇವತ್ತು ಈ ಸ್ವಾಮಿತ್ವ ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆ ಕಲುಷಿತ ಆಗ್ತಾ ಇದೆ. ಇವತ್ತು ಕಾವಿ ಬಟ್ಟೆಗಳನ್ನು ನಮ್ಮನ್ನೆಲ್ಲ ನೀವು ಒಂಥರ ಭಯೋತ್ಪಾದಕರ ತರ ನೋಡ್ತೀರಾ ನೀವು. ಕೆಲವರು ಬಹಳ ಜನ ನೋಡ್ತೀವಿ ನಾವು, ನಿಮ್ಗೆಲ್ಲ ಅನ್ಸುತ್ತೆ ಸನ್ಯಾಸಿ ಆದ್ರೆ ಆರಾಮ್ ಜೀವನ ಮಾಡ್ಬೋದು ಅಂತೇಳಿ, ಒಳ್ಳೆ ಗೋಡಂಬಿ ದ್ರಾಕ್ಷಿ ಹಾಲು ಮೊಸರು ತಿನ್ಕೊಂಡು ಆರಾಮ್ ಇರ್ಬೋದು ಅಂತ. ನನ್ನ ಜಾಗದಲ್ಲಿ ಒಂದು ಕ್ಷಣ ನೀವಿದ್ರೆ ಗೊತ್ತಾಗ್ತದೆ ಆ ಜಾಗ ಯಾವುದು ಶ್ರೇಷ್ಠ ಯಾವುದು ಶ್ರೇಷ್ಠವಲ್ಲ ಅಂತ ಹೇಳಿ. ಇವತ್ತು ಕರ್ನಾಟಕದಲ್ಲಿ ಸಂಸ್ಕೃತ ಶಿಕ್ಷಕರು ಇದಾರೋ ಇಲ್ವೋ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ಲ. ನೀವಿದ್ದೀರಾ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಖಂಡಿತ ನಿಮ್ ಪಾಡಿ ನೀವಿದ್ದೀರಿ, ತಿಂಗಳಿಗೆ ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ಬರುತ್ತೆ, ನಾವು ಸರ್ಕಾರಿ ನೌಕರ ಅಂದ್ಕೊಂಡಿದ್ದೀರಿ. ಸರ್ಕಾರದ ದೃಷ್ಟಿಲಿ ನೀವು ಯಾರು ಶಿಕ್ಷಕರಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ, ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಬಹುತೇಕ ಸಂಸ್ಕೃತ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು ಇಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆಯ್ಕೆ ಮಾಡಿಲ್ಲ ಅಂತ ನಾನು ನೆನ್ನೆ ಕೂಡ ಈಗಾಗಲೇ ನಾನು ಪತ್ರವನ್ನು ಕೂಡ ಬರೆದಿದ್ದೇನೆ. ಸರ್ಕಾರದ ಗಮನವನ್ನು ಸೆಳಿಬೇಕು, ಇದಕ್ಕೊಂದು ಹೋರಾಟನೂ ಕೂಡ ಆಗ್ಬೇಕು. ಸಂಸ್ಕೃತ ಶಿಕ್ಷಕರು ಕೂಡ ನಮ್ಮ ಸರ್ಕಾರದ ಒಂದು ಅವಿಭಾಜ್ಯ ಅಂಗಾಗಿ ಪರಿಗಣಿಸ್ಬೇಕು ಅನ್ನುವಂಥದ್ದನ್ನ ದೂರದೃಷ್ಟಿ ಇಟ್ಕೊಂಡು ನಾವು ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಇವತ್ತು ಬಹುತೇಕ ಸಂಸ್ಕೃತ ಅಂತ ಬಂದಾಗ ಇವತ್ತೊಂದು ಮಲ್ತಾಯಿ ಧೋರಣೆ. ಇವತ್ತು ಅಪ್ಪ ಇದ್ರೆ ಒಳ್ಳೆ ಬಟ್ಟೆ ಕೊಡಿಸ್ತಾರೆ, ಜಾತ್ರೆ ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಊಟ ಹಾಕ್ಸ್ತಾರೆ. ಇವತ್ತು ನಮ್ಗೆ ಅಪ್ಪ ಇಲ್ಲ, ಸಂಸ್ಕೃತಕ್ಕೆ ನಾವೆಲ್ಲ ಮಲತಾಯಿ ಮಕ್ಕಳ ತರ ಬದುಕಿದ್ವಿ. ಇವತ್ತು ನಿಮ್ಗೆ ಸಂಬಳ ಕೊಡ್ಬೇಕಂದ್ರೂ ಕೂಡ ಹತ್ತು ಹದಿನೈದು ಸಾರಿ ಅದನ್ನೆಲ್ಲ ರೆಡಿ ಮಾಡಿ ತಗೊಂಡೋಗಿ ಕೊಟ್ಟು ಬೈಸ್ಕೊಂಡು ಬಾರಿಸ್ಕೊಂಡು ನಿಮ್ಗೆ ಸಂಬಳ ಕೊಡ್ಬೇಕು. ಆ ಸಂಬಳ ನಿಮಗೆ ಕೊಡೋದು ಯಾಕೆ ಲೇಟ್ ಆಯ್ತು ಅಂತ ಅಷ್ಟೇ ನೀವು ಬೈಕೊಳ್ತೀರಿ ಯೂನಿವರ್ಸಿಟಿಯನ್ನ. ಸಂಬಳ ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ಅಲ್ಲಿರುವಂತ ವ್ಯವಸ್ಥೆಗಳನ್ನು ಕೇಳಿದಾಗ ಗೊತ್ತಾಗ್ತದೆ ಇದು ಸಂಸ್ಕೃತಕ್ಕೆ ಯಾವ ರೀತಿ ಮನ್ನಣೆ ನಮ್ಮಲ್ಲಿ ಸಿಗ್ತದೆ ಅಂತೇಳಿ. ಸಂಸ್ಕೃತ ಅಂತ ಹೇಳಿದ್ರೆ ಎಲ್ಲರ ನಮ್ಮನ್ನ ಒಂಥರ ಉಗ್ರಗಾಮಿಗಳನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ತಾರೆ ಜೈಲ್ಗೆ ಹಾಕಿದ್ಮೇಲೆ ಆದ್ರೂ. ಬಹುಶಃ ನಮ್ಮಂತ ಸಂಸ್ಕೃತದವ್ರನ್ನ ಬಹಳ ಕಷ್ಟಕ್ಕೆ ಬರ್ತದೆ. ನಾನು ಪ್ರತಿಯೊಬ್ಬರು ಹೇಳ್ತೇನೆ, ನಿಮ್ಗೆ ಎಂತ ಸಂದರ್ಭಗಳಿರ್ಲಿ ಎಂತ ಪರಿಸ್ಥಿತಿಗಳಿದ್ರು ಕೂಡ ಸಂಸ್ಕೃತಕ್ಕೆ ಬಹುಶಃ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೇನೆ, ಸಂಸ್ಕೃತ ಉಳಿಬೇಕನ್ನುವಂಥ ದೂರದೃಷ್ಟಿ ನನಗೆ.
ಹೌದು, ಸ್ವಾಮೀಜಿಗಳು ಹೇಳುವ ಮಾತು ಸತ್ಯವಿದೆ. ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ಮನೋಭಾವ ಬರಬೇಕಿದೆ. ಆದರೆ ಈ ಕನ್ನಡದಲ್ಲಿ ಹುಟ್ಟಿ ಬೆಳೆದು ಇರುವ ಹಲವರಿಗೆ ಅವರ ಮನೋಸ್ಥಿತಿನೇ ಬೇರೆ ಇದೆ. ಸಂಸ್ಕೃತವನ್ನ ಸಂಸ್ಕೃತವಾಗಿ ಬಳಸುತ್ತಿರುವವರ ಬಗ್ಗೆ ಅಧ್ಯಕ್ಷರಾದ ಗಂಗಾಧರ್ ಏನು ಹೇಳಿದ್ದಾರೆ ಎಂಬುದನ್ನು ಕೇಳಿ.
ನಾವೊಂದು ಶ್ಲೋಕ ಹೇಳ್ತಾ ಇರ್ತೀವಿ ಯಾವಾಗ, ಮಲೆಯೇ ಬಿಲ್ಲಪುರಂದ್ರಿ ಚಂದನ ಕಾಷ್ಟಂ ಕಾಷ್ಟಮಿಂದಂ ಕುರುತೆ ಅಂತ ಒಂದು ಶ್ಲೋಕವನ್ನೇ ಹೇಳ್ತೀವಿ. ಹಾಗೆ ಅಲ್ಲಿ ಕಾಡಿನಲ್ಲಿ ವಾಸ ಮಾಡುವಂತಹ ಆ ಆ ಮಹಿಳೆಗೆ ಆ ಚಂದನದ ಆ ಸೌದೆ ಏನಿದೆ ಅದರ ಒಂದು ಮಹತ್ವ ಗೊತ್ತಿಲ್ಲ. ನಾವು ಕೂಡ ನಿನ್ನೆ ಒಂದು ಡಿಬೇಟ್ ಕರೀತಾರಲ್ಲ, ನಾನು ಒಬ್ಬ ಕನ್ನಡ ಟೀಚರ್ ಅಂತೆ, ಬೇರೆ ಯಾರೇ ಹೇಳಿದ್ರು ಕೂಡ ನನಗೆ ಬೇಜಾರಾಗ್ತಿರ್ಲಿಲ್ಲ. ಅವ್ರು ಹೇಳಿದ್ರು ಏನು ಈ ಭುವನೇಶ್ವರಿ ಆ ಡಿಬೇಟ್ನಲ್ಲಿ ನಾನು ಕೂಡ ಇದರ ವಿರುದ್ಧ ಇದ್ದೀನಿ, ಕನ್ನಡ ಭಾಷೆಗೆ ಕನ್ನಡ ಅಂತ ಹೆಸರಿಡ್ಬೋದಾಗಿತ್ತು, ಭುವನೇಶ್ವರಿ ಅಂತ ಇಟ್ಟಿದ್ದಾರೆ, ಅದು ಕನ್ನಡ ಪದ ಅಲ್ಲ ಸಂಸ್ಕೃತ ಪದ ಆಗಿರೋದಕ್ಕೆ ನಾನು ಕೂಡ ಅದನ್ನ ವಿರೋಧಿಸ್ತೀನಿ ಅಂತ ಅಂದ್ರು. ನಾನು ಬೇರೆ ಯಾರು ಹೇಳಿದ್ರು ನನಗೆ ಏನು ಅನಿಸ್ತಿರ್ಲಿಲ್ಲ, ಕನ್ನಡ ಅಲ್ಲ ಅದು. ಹಾಗಾದ್ರೆ ನಾವು ಹೇಳ್ತೀವಿ ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ. ಅದರಲ್ಲಿ ಎಷ್ಟು ಪದ ಕನ್ನಡ ಇದಾವೆ ಅಂತ ಪಾಪ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಬೇರೆ ಯಾರೇ ಹೇಳಿದ್ರು ಕೂಡ ನಮಗೆ ಬೇಜಾರಾಗ್ತಿರ್ಲಿಲ್ಲ. ಆ ಕನ್ನಡ ಮೇಷ್ಟ್ರು ಟಿ ವಿನಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರು. ಅದಕ್ಕೆ ಬಂಧುಗಳೇ, ನಮ್ಮ ಶತ್ರುಗಳು ಎಲ್ಲೂ ಇಲ್ಲ, ಇಲ್ಲೇ ಇದ್ದಾರೆ. ಬೇರೆ ಪರಕೀಯರು ಇವತ್ತು ಈ ಸಂಸ್ಕೃತ ನಮ್ಮ ಸಂಸ್ಕೃತಿಯನ್ನು ಹಪ್ಕೋತಾ ಇದ್ದಾರೆ. ನಾವು ಕೆಲವರು ಬೇಕು ಅಂತಲೇ ಅವರು ಜಾಣ ಕುರುಡರು ಅಂತ ಹೇಳ್ಬೋದು, ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಸ್ನೇಹಿತರೆ, ಕಾರ್ಯಕ್ರಮ ಪ್ರಾರಂಭಕ್ಕೂ ಮುನ್ನ ಯಡಿಯೂರು ಪಟ್ಟಣದ ಬೀದಿಗಳಲ್ಲಿ ಸಂಸ್ಕೃತ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಹಲವಾರು ಭಿತ್ತಿಪತ್ರಗಳನ್ನು ಹಿಡಿದು ಚಂಡೆ ವಾದ್ಯದ ಸದ್ದಿಗೆ ತಾಳ ಹಾಕುತ್ತಾ ಕುಣಿಯುತ್ತಾ ರಂಜಿಸುತ್ತಾ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ಸಂಸ್ಕೃತ ಜಾಥವನ್ನ ಯಶಸ್ವಿಗೊಳಿಸಿದರು. ನಂತರ ಮಾತನಾಡಿದ ಶರಣ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರ ಮಾತನ್ನ ಕೇಳೋಣ.
ಸಂಸ್ಕೃತ ಅಂತ ಅಂದ ಕೂಡಲೇನೆ ಭಾರತ ಜ್ಞಾಪಕ ಆಗುತ್ತೆ, ಭಾರತ ಅಂದ ಕೂಡಲೇನೆ ಸಂಸ್ಕೃತ ಜ್ಞಾಪಕಕ್ಕೆ ಬರುತ್ತೆ. ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಂ ಸಂಸ್ಕೃತಿಸ್ತಥಾ ಎನ್ನುವ ಒಂದು ವಾಣಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಭಾರತ ಅಂದ ಕೂಡಲೇನೆ ಒಂದು ಸಂಸ್ಕೃತಿ ಇರುತ್ತೆ, ಒಂದು ಪರಂಪರೆ ಇರುತ್ತೆ. ಆ ಪರಂಪರೆಯಲ್ಲಿ ಬೆಳೆದು ಬಂದಂತಹ ನಾವುಗಳು ಕೂಡ ಸಂಸ್ಕೃತ ಭಾಷೆಯನ್ನ ಉಳಿಸುವ, ಬೆಳೆಸುವ, ಬೆಳೆಸಿ ಮತ್ತೊಬ್ಬರಿಗೆ ಹಂಚುವ ಕೆಲಸವನ್ನ ಮಾಡುವ ಮೂಲಕ ಸಂಸ್ಕೃತ ಶಿಕ್ಷಕರ ಪಾಠಶಾಲಾ ಸಂಘ ಉತ್ತಮ ಉತ್ತಮವಾದಂತಹ ಕೆಲಸವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇನೆ ನಮ್ಮ ತುಮಕೂರು ಜಿಲ್ಲೆಯು ಕೂಡ ಮುಂಚೂಣಿಯಲ್ಲಿದೆ ಅಂತಕ್ಕಂಥದ್ದನ್ನ ನಾವು ಸ್ಮರಣೆ ಮಾಡಿಕೊಳ್ಳಬೇಕಾಗುತ್ತೆ.
ಹೌದು, ಸಂಸ್ಕೃತ ಸಂಸ್ಕೃತಿ ಎರಡಕ್ಕೂ ಕೂಡ ಭಾರತ ತವರು ಮನೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದೇ ರೀತಿ ನಿಜವಾದ ಬ್ರಾಹ್ಮಣ ಹಾಗೂ ಶೂದ್ರರು ಯಾರು ಎಂಬುದನ್ನು ಸಂಸ್ಕೃತ ಶಿಕ್ಷಣದ ನಿರ್ದೇಶನಾಲಯದ ನಿರ್ದೇಶಕರಾದ ಪ್ರೊಫೆಸರ್ ಪಾಲಯ್ಯ ಹೇಳೋದು ಹೀಗೆ ಕೇಳಿ.
ಏಕೆಂದರೆ ಸಂಸ್ಕೃತ ಶಿಕ್ಷಕರಾಗಿರುವಂತಹ ನಾವು ಈ ವಿಚಾರಗಳನ್ನು ತಿಳಿದುಕೊಳ್ಳಬೇಕು. ಪ್ರಾರಂಭದಲ್ಲಿ ಹೇಳಿದರು, ಈ ಪರಿಚಯ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಶೂದ್ರರಿಗೆ ಒಂದು ಅಡಿಪಾಯವನ್ನು ಆಗಿರುವಂತಹ ಸಂಸ್ಥೆಗಳು ನೋಡಿ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತಕ್ಕಂಥದ್ದು ಯಾರೇ ಒಬ್ಬರು ಮಾಡಿರ್ತಕ್ಕಂಥ ಒಂದು ನೆಲೆಗಟ್ಟಿನಲ್ಲಿ ಬಂದಿಲ್ಲ. ಬ್ರಾಹ್ಮಣರು ಅಂದರೆ ಬ್ರಹ್ಮಜ್ಞಾನವನ್ನು ತಿಳಿದಂತದವರು ಅಂತ. ಯಾರು ಬ್ರಾಹ್ಮಣರಂದ್ರೆ ಜ್ಞಾನವನ್ನು ತಿಳಿದಿರುವಂತವರು. ಯಾವ ಜ್ಞಾನ? ಅಕ್ಷರ ಜ್ಞಾನ, ಆಮೇಲೆ ಬ್ರಹ್ಮಜ್ಞಾನ. ಅಕ್ಷರ ಜ್ಞಾನ, ಬ್ರಹ್ಮಜ್ಞಾನ ಅಂದರೆ ಪರಮಾತ್ಮನ ಬಗ್ಗೆ ಮನಸ್ಸಿನಲ್ಲಿ ಪರಮಾತ್ಮನ ವಿಚಾರವನ್ನೇ ಅನುದಿನವೂ ಚಿಂತನೆಯನ್ನು ಮಾಡಿದರೆ ಅದು ಬ್ರಹ್ಮಜ್ಞಾನ. ಅಕ್ಷರ ಜ್ಞಾನ ಅಂತಂದರೆ ಅಕ್ಷರಗಳ ಮುಖಾಂತರ ನಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳುವಂಥದ್ದು ಅಂದರ್ಥ. ಆ ರೀತಿನಲ್ಲಿ ಇಲ್ಲಿ ಯಾರು ಬ್ರಾಹ್ಮಣರು ಅಲ್ಲ, ಯಾರು ಶೂದ್ರರು ಅಲ್ಲ. ಯಾರು ಒಳ್ಳೆಯ ಆಲೋಚನೆಯನ್ನು, ದೇವರ ಬಗ್ಗೆ ಚಿಂತನೆಯನ್ನು, ಸಮಾಜಕ್ಕೆ ಒಳ್ಳೆಯದಾಗುವ ಒಳ್ಳೆಯದಾಗಲೆಂಬ ಒಳಿತನ್ನು ಆಲೋಚನೆ ಮಾಡುವರೋ ಅವರೆಲ್ಲರೂ ಸಹ ಬ್ರಾಹ್ಮಣರೇ ಅಂತಕ್ಕಂಥದ್ದು ಮೊದಲನೇ ತಿಳ್ಕೊಳ್ಬೇಕು. ಕ್ಷತ್ರಿಯರು ಕ್ಷತ್ರಿಯರಂದ್ರೆ ಯಾರಾದ್ರೂ ನಿಮ್ಮನ್ನ ಇವಾಗ ಒಡೆಯಕ್ಕೆ ಬಂದರಂತೆ ತಿಳ್ಕೊಳ್ಳಿ, ಆಗ ನೀವು ಸುಮ್ಮನೆ ಇರ್ತೀರಾ? ಅದಕ್ಕೆ ಪ್ರತಿರೋಧವನ್ನು ತೋರಿಸ್ತೀರಿ. ಆ ಪ್ರತಿರೋಧವನ್ನು ತೋರಿಸಿದಾಗ ನಿಮ್ಮಲ್ಲಿ ಕ್ಷಾತ್ರ ತೇಜಸ್ಸು ಉದ್ಭವವಾಗ್ತದೆ. ಆ ನಿಟ್ಟಿನಲ್ಲಿ ನೀವು ಸಹ ಕ್ಷತ್ರಿಯರಾಗ್ತೀರಿ. ಆಮೇಲೆ ವೈಶ್ಯರು ಅಂತಕ್ಕಂಥದ್ದು ತಮ್ಮ ಉದರ ಪೋಷಣೆಗೋಸ್ಕರ ನೀ ಬೇರೆ ಯಾರೋ ತಗೊಂಡು ಬಂದು ನಮಗೆ ಕೊಡೋದಿಲ್ಲ. ನಮ್ಮ ಉದರ ಉದರವನ್ನು ಅಂದ್ರೆ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ನಾವೇ ದುಡಿಬೇಕು, ನಾವೇ ಮಾಡಬೇಕು. ಆ ನಿಟ್ಟಿನಲ್ಲಿ ಅದೇ ವ್ಯಕ್ತಿಯೇ ವೈಶ್ಯನಾಗ್ತಾನೆ. ಇನ್ನು ಶೂದ್ರರು ಅಂದರೆ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕೇ ಹೊರತು ಬೇರೆ ಯಾರನ್ನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಮನುಷ್ಯರಾಗಿರ್ತಕ್ಕಂಥವ್ರು ಕೆಲವು ಕೆಲಸಗಳನ್ನು ನಾವೇನೇ ಮಾಡ್ಕೊಳ್ಬೇಕು. ಬೇರೆಯವರಿಂದ ಮಾಡ್ಸಕ್ ಹೋದ್ರೆ ಅವು ಅಸಹ್ಯವಾಗಿರ್ತಕ್ಕಂಥ ಕರ್ಮಗಳಿರ್ತವೆ. ಅದರಿಂದ ಪ್ರತಿ ಒಬ್ಬ ವ್ಯಕ್ತಿಯಲ್ಲಿಯೂ ಸಹ ಬ್ರಾಹ್ಮಣತ್ವ, ಕ್ಷತ್ರಿಯತ್ವ, ವೈಶ್ಯತ್ವ ಮತ್ತು ಶೂದ್ರತ್ವ ಈ ನಾಲ್ಕು ಗುಣಗಳು ಇರ್ತಕ್ಕಂಥದ್ದು. ಆ ಒಂದು ಯಾವ ಗುಣ ಅಧಿಕವಾಗಿರುತ್ತದೋ ಆ ಗುಣದ ಮೇಲೆ ನಾವು ಇವರು ಬ್ರಾಹ್ಮಣರು, ಕ್ಷತ್ರಿಯರು. ಒಳ್ಳೆ ಚೆನ್ನಾಗಿ ನೀವು ಅಧ್ಯಯನ ಅಧ್ಯಾಪಕಗಳನ್ನು ಮಾಡಿಕೊಂಡಿದ್ದರೆ ನೀವೇ ಬ್ರಾಹ್ಮಣರು ಅಂತಕ್ಕಂಥದ್ದು ನನ್ನ ಒಂದು ಭಾವನೆ.
ಹೌದು, ಯಾವುದನ್ನು ಕೂಡ ತನ್ನ ಹುಟ್ಟಿನಿಂದ ಕಲಿಯಲು ಸಾಧ್ಯವಿಲ್ಲ. ಬ್ರಾಹ್ಮಣ ಮಗ ಎಣ್ಣೆಯನ್ನು ಕುಡಿದು ತೃಷನಾಗಿ ಅವನು ಅಸ್ಪೃಶ್ಯನಾಗುವುದು ಸಾಮಾನ್ಯ. ಅಸ್ಪೃಶ್ಯನ ಮಗ ಶಿಕ್ಷಣ ಕಲಿತು ಸುತ್ತಮ ಶಿಕ್ಷಕನಾಗುವುದು ಅದು ಬ್ರಾಹ್ಮಣತ್ವ. ಹೀಗೆ ಅವರ ಕಲಿಕೆಯಲ್ಲಿ ಪ್ರತಿಯೊಂದು ಕೂಡ ಅಡಗಿರುತ್ತದೆ. ಬಂಧುಗಳೇ, ಈ ಸಂಬಂಧ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಾಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಅದೇ ರೀತಿ ದಯವಿಟ್ಟು ಒಂದು ಲೈಕ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.